ಸಾಕ್ಷಾತ್ ತಾಯಿಯ ಎರಡನೇ ರೂಪವಾದ ಬ್ರಹ್ಮಚಾರಿಣಿ ದಿನ ಇವತ್ತು. ಇವತ್ತು ದಸರಾ ಹಬ್ಬದ ಎರಡನೇ ದಿನನ ಆಚರಿಸ್ತಿದ್ದೀವಿ. ಅಂದರೆ ತಾಯಿ ದುರ್ಗಾಮಾತೆಯ ಚಾಮುಂಡೇಶ್ವರಿ ಎರಡನೇ ರೂಪ ಅಂದರೆ ಬ್ರಹ್ಮಚಾರಿಣಿ. ಈ ದಿನ ತಾಯಿ ಕಠೋರ ತಪಸ್ಸು ಮಾಡ್ತಾಳೆ, ಶಿವನೇ ನನ್ನ ಗಂಡ ಪಡಿಬೇಕು ಅಂತ. ಈ ತಪಸ್ಸು ಮಾಡು ಅಂತ ಹೇಳಿದ್ದು ತಾಯಿಗೆ ಯಾರೂ ಅಲ್ಲ, ನಮ್ಮ ನಾರದ ಮುನಿಗಳು ಹೇಳ್ತಾರೆ, ಈ ಘೋರ ತಪಸ್ಸು ಮಾಡಿದ್ರೆ ಶಿವ ಯಾವತ್ತೂ ನಿನ್ನ ಪತಿಯಾಗಿರ್ತಾನೆ ಅಂದಿದ್ದಕ್ಕೆ ನಮ್ಮ ತಾಯಿ ಬ್ರಹ್ಮಚಾರಿಣಿ ರೂಪದಲ್ಲಿ, ಬ್ರಹ್ಮಚಾರಿಣಿ ಅಂದರೆ ಮದುವೆ ಇಲ್ಲದವರು ಅಂತ ಹೇಳ ಹೇಳಲ್ಲ, ಅಂದರೆ ಬ್ರಹ್ಮಚಾರಿಣಿ ಅಂತ ಅರ್ಥ ಅಲ್ಲ, ಕಠೋರ ತಪಸ್ಸು ಅಂತ ಅರ್ಥ. ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲ ಇರುತ್ತಾರೆ. ಆ ಶಿವನೇ ತನ್ನ ಪತಿಯಾಗಿ ಬರಬೇಕು ಅಂತ ಘೋರ ತಪಸ್ಸು ಮಾಡ್ತಾಳೆ ತಾಯಿ. ತಾಯಿಗೆ ಪ್ರಿ ಪ್ರಿಯವಾದ ನೈವೇದ್ಯ ಇರಬೇಕಲ್ಲ, ತಾಯಿಗೆ ಬೆಲ್ಲ ಅಂದರೆ ಪ್ರಿಯ, ಅವಲಕ್ಕಿ ಅಂದರೆ ತುಂಬ ಪ್ರಿಯ. ಅವಲಕ್ಕಿ ಮತ್ತು ಬೆಲ್ಲ ಯಾವುದೇ ಹಬ್ಬದಲ್ಲಿ ಮಾಡಿ ತುಂಬ ಶ್ರೇಷ್ಠ. ಸೊ ಇದೆರಡು ಉಪಯೋಗಿಸ್ಕೊಂಡು ಯಾವ ರೀತಿ ಇವತ್ತು ಬರ್ಫಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಬನ್ನಿ ನಮ್ಮ ಅಡುಗೆ ಮನೆಗೆ ಹೋಗೋಣ. ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪ್ರತಿದಿನವೂ ತಾಯಿಯ ಒಂದೊಂದು ರೂಪದ ಕಥೆಯನ್ನು ನಾನು ನಿಮ್ಮ ಜೊತೆ ವಿವರಣೆಯಾಗಿ ಹೇಳ್ತೀನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವ್ಯಾವ ಸಾಮಗ್ರಿಗಳು ಬೇಕು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಪೇಪರ್ ಆದರೂ ಸರಿ, ಗಟ್ಟಿ ಅವಲಕ್ಕಿ ಆದರೂ ಸರಿ, ಓಕೆನಾ? ಇದಕ್ಕೆ ನೈವೇದ್ಯ ಅಂದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಇರಲೇಬೇಕು. ಮತ್ತು ಒಂದು ಚಮಚದಷ್ಟು ಮಿಲ್ಕ್ ಪೌಡ್ರು ಆಪ್ಷನಲ್ಲು. ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗೋಡಂಬಿ ಬಾದಾಮಿನೂ ತೊಗೊಳ್ಬೋದು. ಒಂದು ಚಮಚದಷ್ಟು ಸಿಹಿ ಕೋವಾ ತೊಗೊಂಡಿದ್ದೀನಿ, ಅಂದರೆ ಸ್ವೀಟ್ಲೆಸ್ ಕೋವಾ ಅದು. ಮತ್ತು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಸ್ವಲ್ಪ ಯಾಲಕ್ಕಿ. ಫಸ್ಟ್ ಇದನ್ನು ಅವಲಕ್ಕಿನ ಪೌಡ್ರ್ ಮಾಡ್ಕೊಂಬಿಡ್ತೀನಿ. ನಾನು ತೊಗೊಂಡಿರೋದು ಸಪ್ಪೆ ಕೋವಾ, ಓಕೆನಾ ಫ್ರೆಂಡ್ಸ್? ಸೊ ಇದನ್ನು ಫೈನಾಗಿ ಪೌಡ್ರ್ ಮಾಡ್ಕೊಂಬಿಡೋಣ ಬನ್ನಿ. ನೋಡಿ, ಈ ಥರ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಬಿಟ್ಟಿದ್ದೀನಿ. ಬನ್ನಿ ಈಗ ಸ್ಟವ್ ಹಚ್ಚೋಕೆ ಹೋಗೋಣ. ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಮಾಡೋದು ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೆಲ್ಲ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತು ಯಾವ ರೀತಿ ಮಾಡೋದು ಈ ಪದಾರ್ಥ ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ಸ್ಟವ್ ಮೇಲೆ ಒಂದು ನಾನ್ ಸ್ಟಿಕ್ ಕಡಾಯಿ ತೊಗೊಂಡು ಒಂದು ಕಪ್ಪಷ್ಟು ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀನಿ. ಈ ಬೆಲ್ಲದಕ್ಕೆ ಒಂದು ಕಾಲು ಭಾಗದಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನನಗೆ ಅಂಟು ಬಂದರೆ ಸಾಕು, ಅಂದರೆ ಒಂದೆಳೆ ಪಾಕ ಏನು ಬೇಡ, ಅದು ಚೆನ್ನಾಗಿ ಕರಗಿದ್ರೆ ಸಾಕು, ನಮಗೆ ಈಸಿಯಾಗಿ ಬಂದ್ಬಿಡುತ್ತೆ. ಇದಕ್ಕೆ ಒಂದೆಳೆ ಪಾಕ ಎರಡೆಳೆ ಪಾಕ ಏನೂ ಬೇಡ, ಓಕೆನಾ ಫ್ರೆಂಡ್ಸ್? ನೋಡಿ ಚೆನ್ನಾಗಿ ಕುದೀತಿದೆ. ಇದು ಕ್ಲೀನ್ಡ್ ಬೆಲ್ಲ. ಅಕಸ್ಮಾತ್ ಗಲೀಜಿದೆ ಮಣ್ಣಿದೆ ಅಂದರೆ ಸೋಸ್ಕೊಂಡು ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ಒಂದು ಕಪ್ಪಷ್ಟು ಗಟ್ಟಿ ಅವಲಕ್ಕಿ ನಾನು ಪೌಡ್ರ್ ಮಾಡ್ಕೊಂಡಿದ್ದು, ದ್ರಾಕ್ಷಿ, ಗೋಡಂಬಿ ಮತ್ತು ಕೋವಾ, ಮಿಲ್ಕ್ ಪೌಡ್ರು ಇಷ್ಟು ಹಾಕ್ಕೊಂಬಿಡ್ತೀನಿ. ನೋಡಿ, ಇದು ನಾ ಹೇಳಿದ್ನಲ್ಲ ಅಂಟು ಪಾಕ ಏನು ಬೇಡ, ಬೆಲ್ಲ ಕರಗಿದ್ರೆ ಸಾಕು ನಮಗೆ. ಒಂದು ಚಮಚದಷ್ಟು ಆಪ್ಷನಲ್ಲು ಮಿಲ್ಕ್ ಪೌಡ್ರು ಮತ್ತು ಕೋವಾ ಆಪ್ಷನಲ್ಲು. ನೋಡೋಣ, ಒಂದು ಎರಡು ಮೂರು ಯಾಲಕ್ಕಿನ ತರ್ತರಿಯಾಗಿ ಹಾಗೆ ಹಾಕ್ಕೊಂಡಿದ್ದೀನಿ. ಇದು ಒಂದು ಎರಡು ನಿಮಿಷ ಕೈಯಾಡೋಣ, ಸುತ್ತ ಪ್ಯಾನ್ ಬಿಟ್ಕೊಂಬಂದ್ಬಿಡುತ್ತೆ. ನಿಮ್ಗೆ ಅದರಲ್ಲೇ ಗೊತ್ತಾಗುತ್ತೆ ಬರ್ಫಿ ಹದ ರೆಡಿಯಾಗಿದೆ ಅಂತ. ಸೊ ಅಮ್ಮನಿಗೆ ಬೆಲ್ಲ ಮತ್ತು ಅವಲಕ್ಕಿ ಅಂದರೆ ತುಂಬ ಶ್ರೇಷ್ಠ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನೋಡಿ, ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡೋಣ. ಇಲ್ಲೆಲ್ಲೂ ನಾನು ಒಂದು ಚಮಚದಷ್ಟು ತುಪ್ಪ ಹಾಕಿಲ್ಲ. ಈ ಥರ ಒಂದು ಬಟ್ಲು ತೊಗೊಂಡಿದ್ದೀನಿ ಸೆಟ್ ಮಾಡೋಕ್ಕೆ, ಬರ್ಫಿನ ಸೆಟ್ ಮಾಡ್ಕೊಳ್ಳೋಕ್ಕೆ. ತುಂಬ ಸಾಫ್ಟಾಗಿರುತ್ತೆ, ಬಾಯಿಗಿಟ್ಟರೆ ಕರಗ್ಬಿಡುತ್ತೆ.
ಸೊ ಕೇವಲ ಎಲ್ಲರ ಮನೇಲಿರೋ ಪದಾರ್ಥಗಳೇ, ಮತ್ತು ಐದರಿಂದ ಹತ್ತು ನಿಮಿಷ ಆಗುತ್ತೆ ಅಷ್ಟೇ ಈ ರೆಸಿಪಿ ಮಾಡೋಕ್ಕೆ. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನೋಡಿ ಈ ಥರ ನೋಡಿ ಈ ಥರ ಸೆಟ್ ಮಾಡಿ. ಏನಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸಲ ಹಿಂಗೆ ಮಾಡ್ಕೊಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬಂತು ಅಂತ. ಸೊ ಎಲ್ಲೂ ಬಟ್ಲಲ್ಲೂ ಅಂಟ್ಕೊಂಡಿಲ್ಲ ನಮಗೆ. ಇನ್ಫ್ಯಾಕ್ಟ್ ನಾವು ಒಂದು ಚಮಚ ತುಪ್ಪ, ಒಂದು ತೊಟ್ಟು ತುಪ್ಪನೂ ಹಾಕಿಲ್ಲ. ಸೊ ಈ ಥರ ಎಷ್ಟು ನೀಟಾಗಿ ಕಟ್ ಮಾಡ್ಬೋದು ಗೊತ್ತಾ, ಸಾಫ್ಟಾಗಿರುತ್ತೆ, ಬಾಯಿಗಿಟ್ಟರೆ ಕರಗೋಗುತ್ತೆ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎಲ್ಲ ಮನೇಲಿರೋ ಪದಾರ್ಥನೇ, ಹೊರಗಡೆ ಹೋಗಿ ತರಬೇಕು ಅಂತ ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೋಡಿ ಏನು ಪರ್ಫೆಕ್ಟಾಗಿ ಬಂದಿದೆ, ಎಷ್ಟು ಶೈನಿಂಗ್ ಇದೆ ನೋಡಿ. ನಾವು ಹಾಕಿರೋ ಕೋವಾ ಮತ್ತು ಮಿಲ್ಕ್ ಪೌಡ್ರ್ ಎಫೆಕ್ಟ್ ಅದು. ಸೊ ನಾಳೆ ಇನ್ನೊಂದು ಒಳ್ಳೆ ಸ ಪ್ರಸಾದ ರೆಸಿಪಿ ಜೊತೆ ನಾನು ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಿ ಬರಲ್ಲ. ಎಲ್ಲರಿಗೂ ದಸರಾ ಹಬ್ಬದ ಎರಡನೇ ದಿನದ ಹಾರ್ದಿಕ ಶುಭಾಶಯಗಳು, ಅಂದರೆ ಆ ತಾಯಿ ದುರ್ಗಾಮಾತೆಯ ಬ್ರಹ್ಮಚಾರಿಣಿ ರೂಪದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ನಮ್ಮ ಬರ್ಫಿ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಹೋಗಿ ಬರಲ್ಲ, ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ನಮಸ್ಕಾರ. ನೋಡಿದ್ರಲ್ಲ ಈ ರೆಸಿಪಿ ಹೇಗೆ ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ನೀವು ಮನೇಲಿ ಟ್ರೈ ಮಾಡಿ ಅಮ್ಮನಿಗೆ ನೈವೇದ್ಯವಾಗಿ ಇಡಿ ಅಂತ ಹೇಳ್ತಾ ಹೋಗಿ ಬರಲಾ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ thank you for watching.